ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳೇ, ಈ ಹಿಂದೆ ನಾವೆಲ್ಲರೂ ಸಮಾನ ಭಿನ್ನರಾಶಿಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಗೊತ್ತಲ್ಲ ಸಮಾನ ಭಿನ್ನರಾಶಿ ಅಂದ್ರೆ ಏನು ಅಂತೇಳಿ?
ಹೌದು.
ಏನು ಸಮಾನ ಭಿನ್ನರಾಶಿ ಅಂದ್ರೆ?
ಆ ಛೇದ ಮತ್ತೆ ಅಂಶ ಎರಡು ಅಲ್ಲ, ಛೇದ ಮತ್ತೆ ಅಂಶನ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಬರುವ.
ಹಾ, ಈಗ ಉದಾಹರಣೆಗೆ ಇದನ್ನ ಓದಿ ಒಂದ್ಸಾರಿ.
ನಾಲ್ಕನೇ ಮೂರು.
ಇದನ್ನ ಆಡ್ ಭಾಷೆಯಲ್ಲಿ ಏನಂತ ಹೇಳ್ತಾರೆ?
ಮುಕ್ಕಾಲು.
ಮುಕ್ಕಾಲು ಭಾಗ ಅಂತ ಹೇಳ್ತಾರೆ. ಇದನ್ನ ಓದಿ.
ಆ ಇಪ್ಪತ್ತರ ಹದಿನೈದು.
ಆಡ್ ಭಾಷೆಯಲ್ಲಿ ಏನನ್ಬೋದು?
ಮುಕ್ಕಾಲು.
ಮುಕ್ಕಾಲು. ಸೊ ಭಿನ್ನರಾಶಿ ಬೇರೆ ಬೇರೆ ಇರ್ಬೋದು, ಆದ್ರೆ ಅವುಗಳ ಬೆಲೆ ಒಂದೇ ಸಮ ಇದೆ.
ಒಂದೇ.
ಹೀಗೆ ಸಮಬೆಲೆಯನ್ನು ಹೊಂದಿದಂತಹ ಈ ಭಿನ್ನರಾಶಿಗಳನ್ನ ನಾವು ಏನಂತ ಕರಿತೀವಿ?
ಸಮಾನ ಭಿನ್ನರಾಶಿ.
ಸಮಾನ ಭಿನ್ನರಾಶಿ ಅಂತ ಕರಿತೇವೆ. ಈಗ ಏನ್ ಮಾಡ್ತಾರೆ ಅಂದ್ರೆ, ನಿಮಗೊಂದು ಭಿನ್ನರಾಶಿ ಕೊಡ್ತಾರೆ, ಕೊಟ್ಟು ಅದಕ್ಕೆ ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಸೊ ಈ ಹಿಂದೆ ಆಲ್ರೆಡಿ ಬರ್ದಿದ್ರಿ.
ಹಾ.
ಆ ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬೇಕಾದ್ರೆ ಏನ್ ಮಾಡ್ಬೇಕು?
ಛೇದ ಮತ್ತೆ ಅಂಶನ ಒಂದೇ ನಂಬರಿಂದ ಗುಣಿಸ್ಬೇಕು.
ಹೌದು, ಛೇದ ಅಂಶನ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಉದಾಹರಣೆಗೆ ಇದನ್ನ ನೀನು ಹತ್ತರಿಂದ ಗುಣಿಸ್ತೀಯಾ ಅಂತ ಅನ್ಕೊಳ್ಳಿ, ಛೇದವನ್ನ, ಡಿನಾಮಿನೇಟರ್ನ.
ಹಾ.
ಆಗ ಅಂಶನ ಏನ್ ಮಾಡಬೇಕು?
ಹತ್ತರಿಂದಲೇ ಗುಣಿಸ್ಬೇಕು.
ಹೌದು, ನ್ಯೂಮರೇಟರ್ನು ಕೂಡ ನಾವು ಹತ್ತರಿಂದ ಮಲ್ಟಿಪ್ಲೈ ಮಾಡಬೇಕಾಗುತ್ತೆ ಮಕ್ಕಳೇ. ಓಕೆ, ಸೊ ಆ ಥರ ಮಾಡಿದಾಗ ಅಂಶ ಛೇದಗಳೆರಡೂ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ಅಥವಾ ಎರಡನ್ನೂ ಒಂದೇ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿಗಳು ಸಿಗ್ತಾ ಹೋಗ್ತವೆ ಮಕ್ಕಳೇ. ಸೊ ಈಗ ಅದಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಇಲ್ಲಿ ಕೇಳಿದ್ದಾರೆ ನಿಮಗೆ. ಒಂದು ಭಿನ್ನರಾಶಿ ಇದೆ ಎಂಟನೇ ಐದು ಅಂತ. ಈ ಎಂಟನೇ ಐದಕ್ಕೆ ಸಮನಾಗಿರುವ ಹಾಗೂ ಛೇದದಲ್ಲಿ ಇಪ್ಪತ್ನಾಲ್ಕು ಆಗಿರುವಂತೆ ಒಂದು ಸಮಾನ ಭಿನ್ನರಾಶಿಯನ್ನ ಬರೆಯಿರಿ. ನೀವೊಂದೀಗ ಈಕ್ವಲೆಂಟ್ ಫ್ರಾಕ್ಷನ್ ಬರೀಬೇಕು. ಹೆಂಗ್ ಬರೀಬೇಕು ಅಂದ್ರೆ, ಫೈವ್ ಬೈ ಏಯ್ಟ್ ಏನಿದೆ ಅದ್ರದ್ದು ಡಿನಾಮಿನೇಟರ್ ಟ್ವೆಂಟಿ ಫೈವ್ ಆಗಿರ್ಬೇಕು. ಆ ಥರ ಒಂದು ಸಮಾನ ಭಿನ್ನರಾಶಿ ಬರೀಬೇಕಂತ. ಬರೆಯೋಣವಾ?
ಆ ಬರೆಯೋಣ.
ಎಸ್, ಏನ್ ಮಾಡ್ಬೇಕಂತ ಇದನ್ನ?
ಅದು ಡಿನಾಮಿನೇಟರ್ ಇಪ್ಪತ್ನಾಲ್ಕು.
ಛೇದ ಇಪ್ಪತ್ನಾಲ್ಕು ಇರಬೇಕು ಅಂದ್ರೆ ಭಿನ್ನಾಂಶಕ್ಕೆ ಮೇಲಿನ ಸಂಖ್ಯೆನ ಕೆಳಗಿನ ಸಂಖ್ಯೆನ?
ಕೆಳಗಡೆ.
ಕೆಳಗಡೆ ಸಂಖ್ಯೆ. ಸೊ ಬರ್ಕೊಂಬಿಡಿ ಫಸ್ಟು, ಆಯ್ತಾ? ಸೊ ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬೇಕಾದ್ರೆ ಏನ್ ಮಾಡ್ಬೇಕು ಇದನ್ನ?
ಆ ಸಂಖ್ಯೆನ ಒಂದೇ ನಂಬರಿಂದ ಗುಣಿಸ್ಬೇಕು.
ಛೇದ ಅಂಶ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು.
ಹೌದು.
ಸೊ ಎಂಟು ಇಪ್ಪತ್ನಾಲ್ಕು ಆಗ್ಬೇಕಾದ್ರೆ ಈ ಎಂಟನ್ನ ಎಷ್ಟರಿಂದ ಗುಣಿಸ್ಬೇಕು? ಎಷ್ಟರಿಂದ ಗುಣಿಸಿದ್ರೆ ಇಪ್ಪತ್ನಾಲ್ಕು ಆಗುತ್ತೆ?
ಮೂರರಿಂದ.
ಹೌದು, ಇದನ್ನ ಮೂರರಿಂದ ಗುಣಿಸಿದ್ರೆ ಇಪ್ಪತ್ನಾಲ್ಕು ಆಗುತ್ತೆ. ಎಂಟು ಮೂರ್ಲಿ ಇಪ್ಪತ್ನಾಲ್ಕು. ಸೊ ಇದನ್ನ ಮೂರಿಂದ ಗುಣಿಸ್ತೀಯಾ ಅಂದ್ರೆ ಇದನ್ನು ಕೂಡ ಮೂರಿಂದಲೇ ಗುಣಿಸಿ ಮಕ್ಕಳೇ.
ಮೂರಿಂದ ಗುಣಿಸ್ಬೇಕು.
ಐದು ಮೂರ್ಲಿ ಹದಿನೈದು.
ಹದಿನೈದು.
ಓಕೆ, ಇಷ್ಟೇ ಅದು ಕೇಳ್ತಾರೆ. ಎಂಟನೇ ಐದಕ್ಕೊಂದು ಸಮಾನ ಭಿನ್ನರಾಶಿ ಬರೀಬೇಕು. ಹೆಂಗಿರ್ಬೇಕು ಅಂದ್ರೆ ಛೇದ ಇಪ್ಪತ್ನಾಲ್ಕು ಆಗಿರ್ಬೇಕು ಅಂತ ಹೇಳಿದ್ರು. ಆಗಿದೆ ಅಲ್ಲ? ಹಾ, ಈ ತರ ಬರಿತಾ ಹೋಗಿ ಮಕ್ಕಳೇ.
ಹಾ.
ಈಗ ಇದೇ ಭಿನ್ನರಾಶಿಗೆ, ಅದೇ ಎಂಟನೇ ಐದು ಅನ್ನುವಂತಹ ಒಂದು ಭಿನ್ನರಾಶಿಗೆ ಮತ್ತೊಂದು ಸಮಾನ ಭಿನ್ನರಾಶಿ ಬರೀಬೇಕು. ಆದ್ರೆ ಅದ್ರ ಕಂಡೀಷನ್ ಹೆಂಗೆ ಏನಂತ?
ಛೇದ ನಲವತ್ತೈದು.
ಛೇದ ನಲವತ್ತು ಅಂದ್ರೆ ಭಿನ್ನಾಂಶ ರೇಖೆ ಕೆಳಗಿನ ಮೇಲಿನ ಸಂಖ್ಯೆನ?
ಕೆಳಗಡೆ.
ಕೆಳಗಡೆ ಸಂಖ್ಯೆ. ಫಸ್ಟ್ ಬರ್ಕೊಂಬಿಡಿ ಮಕ್ಕಳೇ ಅದನ್ನ, ಆಯ್ತಾ? ಸೊ ಈಗ ನೋಡಿ, ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬರಿಬೇಕು. ನಾನು ಬರಿಬೇಕಾದ್ರೆ ಏನ್ ಮಾಡ್ಬೇಕಂತ ಇದನ್ನ
ಅಂಶ ಮತ್ತು ಛೇದನ ಒಂದೇ ನಂಬರಿಂದ ಭಾಗಿಸ್ಬೇಕು, ಅಲ್ಲ ಗುಣಿಸ್ಬೇಕು.
ಭಾಗಿಸ್ಬೇಕಾದ್ರೆ ಗುಣಿಸ್ಬೇಕು.
ಗುಣಿಸ್ಬೇಕು.
ಇದು ಎಂಟು ನಲವತ್ತಕ್ಕಿಂತ
ದೊಡ್ಡದು ಅಲ್ಲ, ಚಿಕ್ಕದು.
ಇದು ಚಿಕ್ಕದು, ಹೌದಲ್ವಾ? ಸೊ ದೊಡ್ಡದಾಗ್ಬೇಕಾದ್ರೆ ಏನ್ ಮಾಡಬೇಕು?
ಗುಣಿಸ್ಬೇಕು.
ಗುಣಿಸ್ಬೇಕು. ಸೊ ಎಂಟನ್ನು ಎಷ್ಟರಿಂದ ಗುಣಿಸಿ ನಲವತ್ತಾಗುತ್ತೆ?
ಐದರಿಂದ.
ಐದರಿಂದ. ಅಂದ್ರೆ ಇದನ್ನ ಈಗ ಐದರಿಂದ ಗುಣಿಸಿ, ಇದನ್ನು ಕೂಡ ಐದರಿಂದಲೇ ಗುಣಿಸ್ಬೇಕು ಮಕ್ಕಳ.
ಐದರಿಂದ ಗುಣಿಸ್ಬೇಕು.
ಓಕೆ, ಐದೈದಲಿ ಇಪ್ಪತ್ತೈದು.
ಇಪ್ಪತ್ತೈದು.
ಹೌದು, ಛೇದ ನಲವತ್ತಾಗಿರುವಂತೆ ಇದಕ್ಕೊಂದು ಸಮಾನ ಭಿನ್ನ ರಾಶಿನ ಬರೆದ್ರೆ ಎಷ್ಟಾಗುತ್ತೆ?
ನಲವತ್ತರ ಇಪ್ಪತ್ತೈದು.
ಹೌದು, ಈಗ ಅದೇ ಎಂಟನೇ ಐದು ಅನ್ನೋ ಒಂದು ಭಿನ್ನರಾಶಿಗೆ ಮತ್ತೊಂದು ಸಮಾನ ಭಿನ್ನರಾಶಿ ಬರೀಬೇಕಂತೆ. ಆದ್ರೆ ಕಂಡೀಷನ್ ಏನಂತೆ
ಅಂಶ ಇಪ್ಪತ್ತಾಗಿದೆ.
ಅಂದ್ರೆ ನ್ಯೂಮರೇಟರ್ ಇಪ್ಪತ್ತಿರ್ಬೇಕು, ಅಂದ್ರೆ ಎಬೌ the fraction line, ಹೌದಲ್ಲ?
ಹೌದು.
ಸೊ ಇಲ್ಲಿ ಬರ್ಕೊಳ್ಳಿ ಮಕ್ಕಳು, ನೋಡಿ, ನ್ಯೂಮರೇಟರ್ ಇಪ್ಪತ್ತಾಗಿರ್ಬೇಕು ಅಂತಾರೆ, ಅಂಶ ಇಪ್ಪತ್ತಾಗಿರ್ಬೇಕು ಅಂತಾರೆ.
ಹಾಂ.
ಅಂಶ ಬರ್ಕೊಂಬಿಡಿ. ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿನ ಬರಿಬೇಕಾದ್ರೆ
ಛೇದ ಮತ್ತು ಅಂಶನ ಒಂದೇ ನಂಬರಿಂದ ಗುಣಿಸ್ಬೇಕು.
ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು. ಅಂದ್ರೆ ಈಗ ಯಾವುದನ್ನ ನೋಡಿ ಡಿಸೈಡ್ ಮಾಡ್ತೀರಿ ಎಷ್ಟಿಂದ ಗುಣಿಸ್ಬೇಕು ಅಂತ?
ಅಂಶನ.
ಅಂಶ, ಯಾಕಂದ್ರೆ ಗೊತ್ತಿರುತ್ತೆ ಅಂಶಗಳು, ಹಾಗಾಗಿ ಅಂಶನ ನೋಡಿ ಡಿಸೈಡ್ ಮಾಡಿ. ಐದು ಇಪ್ಪತ್ತಾಗಬೇಕಾದ್ರೆ ಇದನ್ನ
ಐದು ನಾಲ್ಕರಿಂದ ಗುಣಿಸ್ಬೇಕು.
ನಾಲ್ಕರಿಂದ ಗುಣಿಸ್ಬೇಕು. ಐದು ನಾಲ್ಕಲಿ, ಸೊ ಇದನ್ನ ನಾಲ್ಕರಿಂದ ಗುಣಿಸ್ಬೇಕು, ಇದನ್ನು ಕೂಡ ನಾಲ್ಕರಿಂದ ಗುಣಿಸಿ ಮಕ್ಕಳೇ.
ಇಪ್ಪತ್ತು. ನಾಲ್ಕರಿಂದ ಗುಣಿಸ್ಬೇಕು.
ಎಂಟು ನಾಲ್ಕಲಿ eight four za
ನಲ್ವತ್ತು ಅಲ್ಲ, thirty six.
no that's wrong.
ಹಾಂ, ಸಾರಿ, Thirty two.
ಹೌದು, ತರ್ಟಿ ಟು. ಎಂಟು ನಾಲ್ಕಲಿ ಮೂವತ್ತ ಎರಡು. ವೆರಿ ಗುಡ್, ರೈಟ್, ಸರಿಯಪ್ಪ. ಹಾಗೆ ಅಂಶ ಮೂವತ್ತೈದು ಆಗಿರುವಂತೆ ಮತ್ತೊಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಯಾವ ಭಿನ್ನರಾಶಿಗೆ?
ಎಂಟರ ಐದು.
ಎಂಟನೇ ಐದಕ್ಕೆ. ಇದ್ರದ್ದು ಕಂಡೀಷನ್ ಏನು?
ಅಂಶ ಮೂವತ್ತೈದು.
ಅಂಶ ಮೂವತ್ತೈದು ಅಂತ. ಸೊ ಬರ್ಕೊಂಬಿಡಿ, ನ್ಯೂಮರೇಟರ್ ಮೂವತ್ತೈದು ಆಗಿರ್ಬೇಕಂತೆ, ಹಾಗಾಗಿ ನ್ಯೂಮರೇಟರ್ನ ಬರ್ಕೊಳ್ಳಿ ಮಕ್ಕಳೇ. ಓಕೆ, ಸೊ ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬೇಕಾದ್ರೆ
ಆ, ಅಂಶ ಮತ್ತು ಛೇದನ ಒಂದೇ ನಂಬರಿಂದ ಗುಣಿಸ್ಬೇಕು.
ಅಂದ್ರೆ ಈಗ ಇಲ್ಲಿ ಯಾವ್ದು ನೋಡೋಣ ಫಸ್ಟು?
ಅಂಶ.
ಅಂಶಗಳು ಗೊತ್ತು, ಅಂಶ ನೋಡಿ. ಐದು ಮೂವತ್ತೈದು ಆಗ್ಬೇಕಾದ್ರೆ ಏನು ಮಾಡಬೇಕು?
ಏಳರಿಂದ ಗುಣಿಸ್ಬೇಕು.
ಇದನ್ನ ಏಳರಿಂದ ಗುಣಿಸ್ಬೇಕು, ಇದನ್ನ ಏಳರಿಂದ ಗುಣಿಸಿದ್ರೆ ಇದನ್ನು ಕೂಡ ಏಳರಿಂದನೇ ಗುಣಿಸ್ಬೇಕು ಮಕ್ಕಳೇ.
ಏಳರಿಂದ ಗುಣಿಸ್ಬೇಕು.
ಸೊ ಐದು ಏಳು ಮೂವತ್ತೈದು, ಎಂಟು ಏಳು
ಐವತ್ತಾರು.
ಐವತ್ತಾರು. ಹೀಗೆ ನೀವು ಲೆಕ್ಕಗಳನ್ನ ಮಾಡಬೇಕಾದ್ರೆ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಹೋಗಿ, ಆಗ ಉತ್ತರ ನಿಮಗೆ ಖಂಡಿತವಾಗಿಯೂ ಸಿಗ್ತಾ ಹೋಗುತ್ತೆ. ಓಕೆ ಮಕ್ಕಳೇ, ಈಗ ಅದೇ ಮಾದರಿಯಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತಾರೆ. ಏನಪ್ಪಾ ಅಂದರೆ ಒಂಬತ್ತನೇ ಆರಕ್ಕೆ ಸಮನಾಗಿರುವ ಹಾಗೂ ಛೇದ ಮೂವತ್ತಾರು ಆಗಿರುವಂತೆ ಒಂದು ಸಮಾನ ಭಿನ್ನರಾಶಿಯನ್ನು ಬರೆಯಿರಿ ಅಂತಾರೆ. ಬರೆಯೋಣವೇ?
ಆ,
ಎಸ್, ಓಕೆ. ಸೊ ಯಾವ ಭಿನ್ನರಾಶಿಗೆ? ಒಂಬತ್ತನೇ ಆರಕ್ಕಲ್ಲ, ಅದಕ್ಕೆ ಸಮಾನ ಭಿನ್ನರಾಶಿ ಬರೀಬೇಕಂತ ಒಂದು ಕಂಡೀಷನ್ ಹೇಳ್ತಾರೆ.
ಹೌದು.
ಏನದು?
ಛೇದ ಮೂವತ್ತಾರು.
ಛೇದ ಮೂವತ್ತಾರು ಆಗಿರ್ಬೇಕು. ಅಂದ್ರೆ ಅದು ಭಿನ್ನಾಂಶ ರೇಖೆ ಕೆಳಗಿನ ಸಂಖ್ಯೆ ಮೇಲಿನ ಸಂಖ್ಯೆ?
ಕೆಳಗಿನ ಸಂಖ್ಯೆ.
ಕೆಳಗಿನ ಸಂಖ್ಯೆ. ಸೊ ಆ ಭಿನ್ನಾಂಶ ರೇಖೆ ಕೆಳಗಿನ ಸಂಖ್ಯೆ ಮೂವತ್ತಾರು ಆಗಿರ್ಬೇಕಂತ ಮಕ್ಕಳೇ. ಆ ರೀತಿಯಾಗಿ ಒಂದು ಸಮಾನ ಭಿನ್ನರಾಶಿ ಬರೀಬೇಕಂತೆ. ಸೊ ಒಂಬತ್ತು ಮೂವತ್ತಾರು ಆಗ್ಬೇಕಾದ್ರೆ ಏನ್ ಮಾಡಬೇಕು? ಏನ್ ಮಾಡಬೇಕು?
ಆ, ಒಂಬತ್ತನ್ನ ನಾಲ್ಕರಿಂದ ಗುಣಿಸ್ಬೇಕು.
ಇದನ್ನ ನಾಲ್ಕರಿಂದ ಗುಣಿಸಿದ್ರೆ ಇದನ್ನು ಕೂಡ ನಾಲ್ಕರಿಂದ ಗುಣಿಸ್ಬೇಕು.
ನಾಲ್ಕರಿಂದ ಗುಣಿಸ್ಬೇಕು.
ನೋಡಿ ಮಕ್ಕಳು, ಒಂಬತ್ತಕ್ಕಿಂತ ಮೂವತ್ತಾರು ಅಂದ್ರೆ ಇದು ದೊಡ್ಡದಾಗಬೇಕು.
ದೊಡ್ಡದು.
ಈ ಸಂಖ್ಯೆ ಛೇದಗಳ ಸಂಖ್ಯೆ ದೊಡ್ಡದಾಗಬೇಕಾದ್ರೆ ಗುಣಾಕಾರ ಮಾಡಬೇಕು ಮಕ್ಕಳೇ. ಎಷ್ಟರಿಂದ ಗುಣಿಸಿದ್ರೆ ಮೂವತ್ತಾರು ಆಗುತ್ತೆ?
ನಾಲ್ಕು.
ಇದನ್ನ ನಾಲ್ಕರಿಂದ ಗುಣಿಸಿದ್ಮೇಲೆ ಅಂಶನೂ ಕೂಡ ನಾಲ್ಕರಿಂದ ಗುಣಿಸ್ಬೇಕು.
ನಾಲ್ಕರಿಂದ ಗುಣಿಸ್ಬೇಕು.
ಆರು ನಾಲ್ಕಲಿ Six four za twenty four, ಆರು ನಾಲ್ಕಲೇ ಇಪ್ಪತ್ತ ನಾಲ್ಕು ಮಕ್ಕಳೇ.
Twenty four.
ವೆರಿ ಗುಡ್, ರೈಟ್, ಸರಿಯಪ್ಪ. ಈ ಉದಾಹರಣೆಗೆ ಮತ್ತೊಂದು ಕೇಳ್ತಾ ಹೇಳ್ತಾ ಇದ್ದಾರೆ, ಛೇದ ಎಂಬತ್ತೊಂದು ಆಗಿರುವಂತೆ ಈ ಒಂಬತ್ತನೇ ಆರಕ್ಕೆ ಮತ್ತೊಂದು ಸಮಾನ ಭಿನ್ನ ರಾಶಿನ ಬರೀರಿ ಅಂತಾರೆ. ಸೊ ಯಾವುದು
ಎಂಬತ್ತೊಂದು ಛೇದ.
ಡಿನಾಮಿನೇಟರ್, ಡಿನಾಮಿನೇಟರ್ ಅಂತೆ.
ಹಾಂ.
ಸೊ ಡಿನಾಮಿನೇಟರ್ ಬರ್ಕೊಂಬಿಡಿ. ಒಂಬತ್ತು ಎಂಬತ್ತೊಂದು ಆಗ್ಬೇಕಾದ್ರೆ ಏನು ಮಾಡ್ಬೇಕು? ಇದನ್ನ ಇದನ್ನು ಒಂಬತ್ತರಿಂದ ಗುಣಿಸಿ, ಇದನ್ನು ಕೂಡ ಒಂಬತ್ತರಿಂದ, ಒಂಬತ್ತಲಿ ಎಂಬತ್ತೊಂದು, ಆರೊಂಬತ್ತಲಿ six nine za fifty four.
ಒಂಬತ್ತರಿಂದ ಗುಣಿಸ್ಬೇಕು. ಒಂಬತ್ತರಿಂದ ಗುಣಿಸ್ಬೇಕು. ಎಂಬತ್ತೊಂದು. ಐವತ್ನಾಲ್ಕು. Fifty four.
Yes, you are right. ಸರಿಯಪ್ಪ. ಈಗ ಅದೇ ಒಂಬತ್ತನೇ ಆರು ಅನ್ನೋ ಭಿನ್ನರಾಶಿಗೆ ಮತ್ತೊಂದು ಸಮಾನ ಭಿನ್ನರಾಶಿನ ಬರೀಬೇಕಂತ. ಕಂಡೀಷನ್
ಅಂಶ ಹನ್ನೆರಡಾಗಿರ್ಬೇಕು.
ಅಂದರೆ ಭಿನ್ನಾಂಶಕ್ಕೆ ಮೇಲಿನ ಸಂಖ್ಯೆ ಕೆಳಗಿನ ಸಂಖ್ಯೆ, ಮೇಲಿನ ಸಂಖ್ಯೆ ನ್ಯೂಮರೇಟರ್ ಟ್ವೆಲ್ವ್ ಆಗಿರ್ಬೇಕಂತೆ.
ಮೇಲಿನ
ಸೊ ನ್ಯೂಮರೇಟರ್ ಟ್ವೆಲ್ವ್ ಆಗಬೇಕಾದ್ರೆ ಏನು ಮಾಡಬೇಕು?
ಆರು ಆರನ್ನ ಏಳರಿಂದ ಗುಣಿಸ್ಬೇಕು.
ಈ ಅಂಶನ ಎರಡರಿಂದ ಗುಣಿಸಿದ್ರೆ ಹನ್ನೆರಡು ಆಗುತ್ತಾ?
ಆಗುತ್ತೆ.
ಎಸ್, ಅಂಶ ಎರಡರಿಂದ ಗುಣಿಸಿದ್ರೆ ಛೇದನೂ ಎರಡರಿಂದ ಗುಣಿಸ್ಬೇಕು.
ಛೇದನ ಏಳು.
ಹಾಗೆ ಇದರ ಸಮಾನ ಭಿನ್ನರಾಶಿ ಸಿಗುತ್ತೆ ಮಕ್ಕಳೇ, ಆಯ್ತಾ? ಸೊ ಒಂಬತ್ತೆರಡಲಿ ಹದಿನೆಂಟು.
ಹದಿನೆಂಟು.
Very good. So ಈ ಒಂಬತ್ತನೇ ಆರಕ್ಕೆ ಮತ್ತೊಂದು ಸಮಾನ ಭಿನ್ನರಾಶಿ ಬರೀರಿ ಅಂತಂದ್ರೆ ಒಂದು ಕಂಡೀಷನ್ ಹೇಳ್ತಾರೆ, ಏನು?
ಅಂಶ ನಲವತ್ತೆರಡು ಆಗಿರ್ಬೇಕು.
ಅಂಶ ನಲವತ್ತೆರಡು ಆಗಿರಬೇಕು, ನ್ಯೂಮರೇಟರ್ ನಲವತ್ತೆರಡು ಆಗಿರೋ ಹಾಗೆ ಒಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಸೊ ಆರು ನಲವತ್ತೆರಡು ಆಗ್ಬೇಕಾದ್ರೆ ಏನು ಮಾಡಬೇಕು?
ಏಳರಿಂದ ಗುಣಿಸ್ಬೇಕು.
ಇದನ್ನ ಏಳರಿಂದ ಗುಣಿಸಿ, ಛೇದನ ಕೂಡ ಏಳರಿಂದ, ಆರು ಏಳಲಿ ಹೌದು, six seven za forty two.
ಏಳರಿಂದ ಗುಣಿಸ್ಬೇಕು. ನಲವತ್ತೆರಡು.
ಹಾಗಾದ್ರೆ ನೈನ್ ಸೆವೆನ್ ಝಾ ಒಂಬತ್ತು ಏಳಲಿ ಹಾಂ nine seven za sixty three, ಒಂಬತ್ತೇಳು ಅರವತ್ತ ಮೂರು.
ಫೋರ್ಟಿ ಏಯ್ಟ್. ನಲವತ್ತೆಂಟು ಅಲ್ಲ, sixty three.
ಈ ಥರನಾಗಿ ಅವರು ಸೂಚಿಸಿದ ಛೇದ ಮತ್ತು ಅಂಶಕ್ಕೆ ಅನುಗುಣವಾಗಿ ನಾವು ಸಮಾನ ಭಿನ್ನರಾಶಿಗಳನ್ನ ಬರಿತಾ ಹೋಗಬೇಕು ಮಕ್ಕಳೇ. ಮಕ್ಕಳೇ, ಅದೇ ಮಾದರಿಯಲ್ಲಿ ಈಗ ಮತ್ತೊಂದು ಉದಾಹರಣೆಯನ್ನು ಕೊಡ್ತಾರೆ ಮಕ್ಕಳೇ. ಏನಪ್ಪ ಅಂತಂದ್ರೆ ಸ್ವಲ್ಪ ಭಿನ್ನವಾದಂಥ ಸಮಸ್ಯೆ. ಇಲ್ಲಿ ಒಂದು ಭಿನ್ನರಾಶಿ ಕೊಟ್ಟಿದ್ದಾರೆ ನಲವತ್ತೆಂಟನೇ ಇಪ್ಪತ್ತೊಂದು ಅಂತೇಳಿ. ಈ ನಲವತ್ತೆಂಟನೇ ಇಪ್ಪತ್ತೊಂದಕ್ಕೆ ಸಮನಾಗಿರುವ ಹಾಗೂ ಛೇದ ಎಂಟು ಆಗಿರುವಂತೆ ಒಂದು ಸಮಾನ ಭಿನ್ನರಾಶಿಯನ್ನು ಬರೀರಿ ಅಂತಾರೆ. ಬರೆಯೋಣವೇ?
ಹಾಂ.
ಎಸ್, ಏನು ಕಂಡೀಷನ್?
ಛೇದ ಎಂಟಾಗಿರ್ಬೇಕು.
ಛೇದ ಎಂಟಾಗಿರ್ಬೇಕು, ಡಿನಾಮಿನೇಟರ್ ಏಯ್ಟ್ ಇರಬೇಕಂತ. ಸೊ ಅದು ಬರ್ಕೊಂಬಿಡಿ ಮಕ್ಕಳೇ, ಆಯ್ತಾ? ಇದು ಕೊಟ್ಟಿರೋ ಭಿನ್ನರಾಶಿ, ಇದಕ್ಕೆ ಸಮಾನ ಭಿನ್ನರಾಶಿ ನೀವು ಬರೀಬೇಕು. ಹೆಂಗಿರ್ಬೇಕು ಅಂದ್ರೆ ಛೇದ ಎಂಟಾಗಿರ್ಬೇಕಂತೆ. ಇದಕ್ಕಿಂತ ಇದು ಚಿಕ್ಕದು.
ಚಿಕ್ಕದು.
ಸೊ ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬೇಕಾದ್ರೆ ಏನು ಮಾಡಬೇಕು?
ಛೇದ ಮತ್ತು ಅಂಶನ ಒಂದೇ ನಂಬರಿಂದ ಭಾಗಿಸ್ಬೇಕು ಅಥವಾ ಗುಣಿಸ್ಬೇಕು.
ಹೌದು, ಒಂದೇ ನಂಬರಿಂದ ಗುಣಿಸ್ಬೇಕು ಅಥವಾ ಭಾಗಿಸ್ಬೇಕು, ಕನಿಷ್ಠ ರೂಪ ಪರಿವರ್ತಿಸಬೇಕು. ಆಗ ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬರುತ್ತೆ. ಇಲ್ಲಿ ನಲವತ್ತೆಂಟು ಎಷ್ಟಾಗಬೇಕಂತೆ?
ಎ ಎಂಟು
ಎಂಟಾಗಬೇಕು. ಎಂಟಾಗಬೇಕಾದ್ರೆ ಇದನ್ನೇನು ಮಾಡಬೇಕು?
ಭಾಗಿಸ್ಬೇಕು.
ಹೌದು ಮಕ್ಕಳೇ, ಗುಣಿಸ್ತಾ ಹೋದರೆ ಸಂಖ್ಯೆ ದೊಡ್ಡದಾಗ್ತಾ ಹೋಗುತ್ತೆ. ಇಲ್ಲಿ ಚಿಕ್ಕದಾಗಿರೋದ್ರಿಂದ ಭಾಗಿಸ್ಬೇಕು. ಅಂದರೆ ಈ ನಲವತ್ತೆಂಟನ್ನ ಎಷ್ಟರಿಂದ ಭಾಗಿಸಿದ್ರೆ ಎಂಟು ಸಿಗುತ್ತೆ?
ಆರರಿಂದ.
ಆರರಿಂದ ಭಾಗಿಸಿದ್ರೆ ಆರೆಂಟು ನಲವತ್ತೆಂಟು, ಹೌದಲ್ಲ? ಸೊ ಇದನ್ನ ಆರರಿಂದ ಭಾಗಿಸಿದ್ರೆ ಇದನ್ನು ಕೂಡ ಆರರಿಂದ ಭಾಗಿಸಿ ಮಕ್ಕಳೇ.
ಹಾಂ. ಆರರಿಂದ ಭಾಗಿಸ್ಬೇಕು.
ಸೊ ಆರರಿಂದ ಅದು ಭಾಗ ಆಗುತ್ತಾ?
ಆಗಲ್ಲ.
ಭಾಗ ಆಗಲ್ಲ. ಒಂದು ಕೆಲಸ ಮಾಡೋಣ, ಒಂಚೂರು ಸಂಖ್ಯೆ ಚೇಂಜ್ ಮಾಡ್ಕೊಂಡ್ಬಿಡೋಣ.
ಹಾಂ.
ಎಸ್, ಓಕೆ. ಸೊ ಹೇಳಿ, ಆರರಿಂದ ಇಪ್ಪತ್ನಾಲ್ಕು ಹಾಂ,
ಆರು ನಾಲ್ಕು.
ಆರು ನಾಲ್ಕು ಇಪ್ಪತ್ನಾಲ್ಕು. ಹೌದು, ಆರು ನಾಲ್ಕಲಿ ಇಪ್ಪತ್ನಾಲ್ಕು. ಸೊ ನಲವತ್ತೆಂಟನೇ ಇಪ್ಪತ್ನಾಲ್ಕರ ಒಂದು ಸಮಾನ ಭಿನ್ನರಾಶಿ, ಛೇದ ಎಂಟು ಇರುವಂತೆ ಒಂದು ಸಮಾನ ಭಿನ್ನರಾಶಿ ಬರೆದ್ರೆ ಎಷ್ಟು ಬರುತ್ತೆ?
ಎಂಟು ನಾಲ್ಕು.
ಎಂಟೇ ನಾಲ್ಕು ಬರುತ್ತೆ ಮಕ್ಕಳೇ. ಹೌದು. ಈ ಉದಾಹರಣೆಗೆ ಅದೇ ರೀತಿ <clears throat> ಎಷ್ಟು ಅದೇ ರೀತಿ ಈ ಥರ ಹೇಳ್ತಾರೆ. ಹೇಗೆ ಅಂದರೆ ಛೇದ ಹನ್ನೆರಡು ಆಗಿರುವಂತೆ ಒಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ನಲವತ್ತೆಂಟನೇ ಇಪ್ಪತ್ನಾಲ್ಕಕ್ಕೆ ಛೇದ ಹನ್ನೆರಡು ಇರಬೇಕು ಆಗಿರ್ಬೇಕಂತೆ, ಡಿನಾಮಿನೇಟರ್ ಹನ್ನೆರಡು ಇರಬೇಕಂತೆ. ಆ ರೀತಿ ಒಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬೇಕಾದ್ರೆ
ಛೇದ ಮತ್ತು ಅಂಶನ ಒಂದೇ ನಂಬರಿಂದ ಭಾಗಿಸ್ಬೇಕು ಅಥವಾ ಗುಣಿಸ್ಬೇಕು.
ಗುಣಿಸ್ಬೇಕು. ನಲವತ್ತೆಂಟರದ ಹನ್ನೆರಡು ಆಗಬೇಕು ಅಂದರೆ ಸಂಖ್ಯೆ ಏನಾಯಿತು?
ದ ಚಿಕ್ಕದು.
ಚಿಕ್ಕದು. ಚಿಕ್ಕದಾಯ್ತು ಅಂದರೆ ಅದನ್ನ ಏನು ಮಾಡಬೇಕು?
ಭಾಗಿಸ್ಬೇಕು.
ಭಾಗಿಸ್ಬೇಕು ಮಕ್ಕಳೇ. ಸೊ ಎಷ್ಟರಿಂದ ಭಾಗಿಸಿದ್ರೆ ಹನ್ನೆರಡು ಆಗುತ್ತೆ?
ಹನ್ನೆರಡು ನಾಲ್ಕು.
ಹನ್ನೆರಡು ಅಂದರೆ ಎಷ್ಟರಿಂದ ಭಾಗಿಸ್ಬೇಕು?
ನಾಲ್ಕು. ನಾಲ್ಕರಿಂದ.
ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕರಿಂದ ಭಾಗಿಸಿದ್ರೆ ಹನ್ನೆರಡು ಆಗುತ್ತಲ್ಲ? ಎಸ್, ಆಗುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ಈ ಹನ್ನೆರಡರಿಂದ ಈ ನಲವತ್ತೆಂಟನ್ನ ಭಾಗಿಸ್ಬಿಡಿ. ಹನ್ನೆರಡು ನಾಲ್ಕಲಿ ನಲವತ್ತೆಂಟು, ಶೇಷ ನಿಶೇಷ ಭಾಗ ಆಯಿತು.
ನಲ್ವತ್ತು.
ಎಷ್ಟು ಬಂತೋ ಭಾಗಲಬ್ಧ ಅಷ್ಟಿಂದನೇ ಭಾಗಿಸಿ. ಇದನ್ನ ನಾಲ್ಕರಿಂದ ಭಾಗಿಸಿದ್ರೆ ಇದನ್ನು ಕೂಡ ನಾಲ್ಕರಿಂದನೇ ಭಾಗಿಸಿ ಮಕ್ಕಳೇ, ಆಯಿತಾ?
ನಾಲ್ಕರಿಂದ ಭಾಗಿಸ್.
ಹಾಂ, ನಾಲ್ಕರಿಂದ ನಲವತ್ತೆಂಟು ಭಾಗಿಸಿ, ನಿಮ್ಗೆ ಡೆಫಿನೆಟ್ ಹನ್ನೆರಡು ಬರುತ್ತೆ, ಆಯಿತಾ? ಸೊ ಉತ್ತರ ಇಲ್ಲಿ ಬರ್ದಾಗಿದೆ. ಈಗ ಅಂಶ ಭಾಗಿಸೋಣ. ನಾಲ್ಕರಿಂದ ಇಪ್ಪತ್ನಾಲ್ಕು
ಹಾಂ.
ಹಾಂ ಎಷ್ಟು? ನಾಲ್ಕ ನಾಲ್ಕಾರ್ಲಿ ಇಪ್ಪತ್ನಾಲ್ಕು.
ಆರು.
Yes, you are right, ಸರಿ ಇದೆ. ನೆಕ್ಸ್ಟ್ ಮುಂದೆ ಮತ್ತೊಂದು ಪ್ರಶ್ನೆ ಹೇಳ್ತಾರೆ, ಸಿ ಪ್ರಶ್ನೆ. ನಲವತ್ತೆಂಟನೇ ಇಪ್ಪತ್ನಾಲ್ಕರ ಮತ್ತೊಂದು ಸಮ ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಹೆಂಗಿರ್ಬೇಕು ಅಂದ್ರೆ ಅಂಶ ಮೂರಾಗಿರ್ಬೇಕು, ನ್ಯೂಮರೇಟರ್ ಮೂರು ಇರ್ಬೇಕಂತೆ. ಅಂದ್ರೆ ಭಿನ್ನಾಂಶ ರೇಖೆಯ ಮೇಲೆ ಮೂರು ಇರ್ಬೇಕಂತೆ.
ಮೇಲೆ.
ಸೊ ಇದು ಮೂರು ಆಗಬೇಕು ಅಂದ್ರೆ ಏನು ಮಾಡಬೇಕು? ಸಂಖ್ಯೆ ಏನಾಗಿದೆ?
ಚಿಕ್ಕದು.
ಚಿಕ್ಕದಾಗಬೇಕಾದ್ರೆ ಅಂಶನ ಏನು ಮಾಡಬೇಕು?
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟಿಂದ ಭಾಗಿಸಿದ್ರೆ ಮೂರು ಬರುತ್ತೆ?
ಎಂಟರಿಂದ.
ಗೊತ್ತಾಗಲಿಲ್ಲ ಅಂದ್ರೆ ಮೂರಿಂದ ಇಪ್ಪತ್ನಾಲ್ಕು ಭಾಗಿಸಿ, ಎಷ್ಟಾವರ್ತಿ ಭಾಗ ಆಗುತ್ತೆ?
ಎಂಟು.
ಮೂರೆಂಟ್ಲಿ. ಎಸ್, ಸೊ ಹಾಗಾಗಿ ಎಂಟರಿಂದನೇ ಭಾಗಿಸಿ ಮಕ್ಕಳೇ, ಆಯ್ತಾ? ಸೊ ಎಂಟರಿಂದ ಇಪ್ಪತ್ನಾಲ್ಕು, ಎಂಟು ಮೂರಲೇ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು.
ಇದನ್ನ ಎಂಟರಿಂದ ಭಾಗಿಸಿದ್ರೆ ಇದನ್ನು ಕೂಡ ಎಂಟರಿಂದ, ಎಂಟರಿಂದ ನಲವತ್ತೆಂಟು, ಎಂಟಾರ್ಲೆ ನಲವತ್ತೆಂಟು.
ಎಂಟರಿಂದ. ಎಂಟಾರ್ಲಿ.
Yes, you are right, ಸರಿಯಾದ ಉತ್ತರವನ್ನೇ ಹೇಳಿದ್ದೇವೆ. ಹಾಗೆ ನಲವತ್ತೆಂಟನೇ ಇಪ್ಪತ್ನಾಲ್ಕು ಏನಿದೆ, ನಲವತ್ತೆಂಟನೇ ಇಪ್ಪತ್ನಾಲ್ಕರ ಮತ್ತೊಂದು ಸಮಾನ ಭಿನ್ನರಾಶಿ ಬರೀಬೇಕಂತೆ. ಹೇಗಿರಬೇಕು?
ಅಂಶ ಆರಾಗಿದೆ.
ಅಂಶ ಆರಾಗಿರ್ಬೇಕಂತೆ, ನ್ಯೂಮರೇಟರ್ ಆರು ಇರ್ಬೇಕಂತೆ. ಸೊ ನ್ಯೂಮರೇಟರ್ ಬರ್ಕೊಂಬಿಡಿ. ಇಪ್ಪತ್ನಾಲ್ಕು ಆರು ಆಗ್ಬೇಕಾದ್ರೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಎಷ್ಟರಿಂದ ಚಿಕ್ಕದಾಗಿದೆಯಲ್ಲ, ಸೊ ಚಿಕ್ಕದಾಗ್ತಾ ಇದೆ ಅಂದರೆ ಭಾಗಾಕಾರ ಮಾಡಿ ಮಕ್ಕಳೇ.
ಹಾಂ.
ಸೊ ಎಷ್ಟರಿಂದ ಭಾಗಿಸಿದ್ರೆ ಆರು ಬರುತ್ತೆ?
ಮೂರಿಂದ.
ಹಾಂ, ಗೊತ್ತಾಗಿಲ್ಲ ಅಂದರೆ ಈ ಆರರಿಂದ ಇಪ್ಪತ್ನಾಲ್ಕನ್ನು ಭಾಗಿಸಿ.
ಅಲ್ಲ.
ಆರರಿಂದ ಇಪ್ಪತ್ನಾಲ್ಕು ಎಷ್ಟಾವರ್ತಿ?
ನಾಲ್ಕು.
ಆರು ನಾಲ್ಕಲಿ ಇಪ್ಪತ್ನಾಲ್ಕು. ಎಷ್ಟು ಬಂತೋ ಭಾಗಲಬ್ಧ ಅಷ್ಟಿಂದನೇ ಭಾಗಿಸಿ. ಇದನ್ನು ನಾಲ್ಕರಿಂದ ಭಾಗಿಸಿ, ಇದನ್ನು ಕೂಡ ನಾಲ್ಕರಿಂದನೇ ಭಾಗಿಸ್ಬಿಡಿ, ಆಯಿತಾ?
ನಾಲ್ಕರಿಂದ
ನಾಲ್ಕರಿಂದ ಇಪ್ಪತ್ನಾಲ್ಕು, ನಾಲ್ಕಾರ್ಲಿ ಬರ್ದಾಕ್ಬಿಟ್ಟಿದೆ. ಈಗ ನಾಲ್ಕರಿಂದ ನಲವತ್ತೆಂಟು ಎಷ್ಟಾವರ್ತಿ ಭಾಗ ಆಗುತ್ತೆ?
ಗೊತ್ತಾಗ್ಲಾರ ಸೈಡಲ್ಲಿ ಬಾಕ್ಸಿ ಮಕ್ಕಳೇ, ಆಯ್ತಾ? ಬಾಕ್ಸನ ನಾಲ್ಕರಿಂದ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು, ಶೇಷ ಸೊನ್ನೆ, ಎಂಟು ಇಳಿಸ್ಕೊಳ್ಳಿ.
ಹನ್ನೆರಡು. ನಾಲ್ಕೊಂದು. ಸೊನ್ನೆ. ನಾಲ್ಕೆರಡು.
ನಾಲ್ಕೆರಡ್ಲಿ ಎಂಟು, ಶೇಷ ಸೊನ್ನೆ.
ಎಂಟು. ಸೊನ್ನೆ.
ಎಷ್ಟು ಬಂತು?
ಹನ್ನೆರಡು.
ಹನ್ನೆರಡು. ಹೌದು, ನಲವತ್ತೆಂಟನ್ನ ನಾಲ್ಕರಿಂದ ಬಾಕ್ಸಿದ್ರೆ ನಮಗೆ ಭಾಗಲಬ್ಧ ಹನ್ನೆರಡು ಬರುತ್ತೆ. ಓಕೆ, ಸೊ ಈ ರೀತಿಯಾಗಿ ಉತ್ತರವನ್ನು ಹೇಳ್ತಾ ಹೋಗಿ ಮಕ್ಕಳೇ.
ಹಾಂ.
ವಿದ್ಯಾರ್ಥಿಗಳೇ, ಅದೇ ಮಾದರಿಯಲ್ಲಿ ಮತ್ತೊಂದು ಸಮಸ್ಯೆ ನಿಮ್ಮ ಮುಂದೆ ಇದೆ. ಇನ್ನೂರ ಎಪ್ಪತ್ತನೇ ಇನ್ನೂರ ಹತ್ತು ಇದಕ್ಕೆ ಸಮವಾಗಿರುವಂತಹ ಛೇದ ಹದಿನೆಂಟು ಆಗಿರುವ ಒಂದು ಸಮಾನ ಭಿನ್ನರಾಶಿಯನ್ನು ಬರೆಯಿರಿ ಅಂತಾರೆ. ಬರೆಯೋಣವಾ?
ಹಾಂ.
ಏನು ಕಂಡೀಷನ್ ಇಲ್ಲಿ ಸಮಾನ ಭಿನ್ನರಾಶಿ ಬರೆಯೋಕ್ಕೆ?
ಛೇದ ಹದಿನೆಂಟಾಗಿದೆ.
ಹೌದು, ಡಿನಾಮಿನೇಟರ್ ಹದಿನೆಂಟು ಇರಬೇಕಂತೆ. ಈ ಡಿನಾಮಿನೇಟರ್ ಹದಿನೆಂಟು ಆಗಿರುವಂತ ಇದಕ್ಕೊಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಸೊ ಆಗ ನೀವೇ ನೀವೇ ಪ್ರಶ್ನೆ ಕೇಳ್ಕೊಳ್ಳಿ, ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬೇಕಾದ್ರೆ ಏನು ಮಾಡಬೇಕು?
ಛೇದ ಮತ್ತು ಅಂಶನ ಒಂದೇ ನಂಬರಿಂದ ಭಾಗಿಸ್ಬೇಕು.
ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು ಅಥವಾ ಭಾಗಿಸಿದಾಗಲೂ ಕೂಡ ಅದರ ಸಮಾನ ಭಿನ್ನರಾಶಿ ನಮಗೆ ಸಿಗುತ್ತೆ.
ಭಾಗಿಸ್ಬೇಕು.
ಸೊ ಇದು ಇನ್ನೂರ ಎಪ್ಪತ್ತು, ಇದು ಹದಿನೆಂಟು. ಸಂಖ್ಯೆ ಏನಾಯ್ತು ಛೇದದಲ್ಲಿ?
ಚಿಕ್ಕದಾಯ್ತು.
ಚಿಕ್ಕದಾಯ್ತು ಅಂದ್ರೆ ಇದನ್ನು ಗುಣಿಸ್ತೀರಾ ಭಾಗಿಸ್ತೀರಾ?
ಭಾಗಿಸ್.
ಗುಣಿಸ್ತಾ ಹೋದಾಗೆ ಸಂಖ್ಯೆಗಳು ದೊಡ್ಡದಾಗ್ತಾ ಹೋಗ್ತವೆ. ಚಿಕ್ಕದಾಗಬೇಕು ಅಂದ್ರೆ ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸಿದ್ರೆ ಹದಿನೆಂಟು ಬರುತ್ತೆ ಗೊತ್ತಾ?
ಇಲ್ಲ.
ಇಲ್ಲ, ಮತ್ತೆ ಏನು ಮಾಡೋದು? ಎಷ್ಟರಿಂದ ಭಾಗಿಸಂದ್ರೆ ಹೇಗೆ ಗುಣಿಸೋದು?
ಅದು ಇನ್ನೂರ ಇಪ್ಪತ್ತನ ಹದಿನೆಂಟರಿಂದ ಭಾಗಿಸ್ಬೇಕು.
ಹಾಂ ಹೌದು, ಆ ಇನ್ನೂರ ಎಪ್ಪತ್ತನ್ನ ಈ ಹದಿನೆಂಟರಿಂದನೇ ಭಾಗಿಸ್ಬಿಡಿ. ಭಾಗಿಸೋಣವೇ?
ಹೌದು.
ಎಸ್, ಹದಿನೆಂಟರಿಂದ ಎರಡು, ಹದಿನೆಂಟು ಸೊನ್ನೆ ಸೊನ್ನೆ, ಶೇಷ ಎರಡು, ಏಳು ಇಳಿಸ್ಕೊಳ್ಳಿ.
ಸೊನ್ನೆ. ಸೊನ್ನೆ. ಎರಡು.
ಎಷ್ಟಾಗುತ್ತೆ?
ಒಂದು.
ಹದಿನೆಂಟು ಒಂದ್ಲಿ ಹದಿನೆಂಟು, ಶೇಷ ಒಂಬತ್ತು ಉಳಿಯುತ್ತೆ.
ಹದಿನೆಂಟು.
ಸೊನ್ನೆ ಇಳಿಸ್ಕೊಳ್ಳಿ, ಎಷ್ಟಾಯ್ತು?
ತೊಂಬತ್ತು.
ಹಾಂ, ಎಷ್ಟಾಗುತ್ತೆ?
ಐದ್ಲಿ.
ಹದಿನೆಂಟು ಐದ್ಲಿ ತೊಂಬತ್ತು.
ತೊಂಬತ್ತು.
ನಿಶೇಷ ಭಾಗ ಆಯ್ತಲ್ಲ?
ಆಗುತ್ತೆ.
ಎಸ್, ಎಷ್ಟು ಬಂತು ಭಾಗಲಬ್ಧ?
ಹದಿನೈದು.
ಹದಿನೈದು ಬಂತು. ಹಾಗಾದ್ರೆ ಅದನ್ನು ಎಷ್ಟಿಂದ ಗುಣಿಸ್ಬೇಕು ಮಕ್ಕಳೇ?
ಹದಿನೈದರಿಂದ ಗುಣಿಸ್ಬೇಕು.
ಹದಿನೈದರಿಂದ ಗುಣಿಸ್ಬೇಕು. ಹೌದು, ಇದನ್ನ ಸರ್ ಹದಿನೈದರಿಂದ ಭಾಗಿಸ್ಬೇಕು. ಇದನ್ನ ಹದಿನೈದರಿಂದ ಭಾಗಿಸಿದ್ರೆ ಇದನ್ನು ಕೂಡ ಹದಿನೈದರಿಂದನೇ ಭಾಗಿಸಿ ಮಕ್ಕಳೇ.
ಹದಿನೈದರಿಂದ ಭಾಗಿಸ್.
ಭಾಗಿಸೋಣವೇ?
ಹಾಂ.
ಎಸ್, ಇನ್ನೂರ ಹತ್ತನ್ನ ನಾನು ಹದಿನೈದರಿಂದ ಭಾಗಿಸ್ತಾ ಇದ್ದೀನಿ. ಹದಿನೈದರಿಂದ ಎರಡು,
ಸೊನ್ನೆ.
ಹದಿನೈದು ಸೊನ್ನೆ ಸೊನ್ನೆ, ಶೇಷ ಎರಡು, ಒಂದು ಇಳಿಸ್ಕೊಳ್ಳಿ.
ಎರಡು. ಹದಿನೈದು ಒಂದು.
ಹದಿನೈದು ಒಂದ್ಲಿ ಹದಿನೈದು, ಶೇಷ ಆರು, ಸೊನ್ನೆ ಇಳಿಸ್ಕೊಳ್ಳಿ.
ಹದಿನೈದು. ಆರು. ಹದಿನೈದು ನಾಲ್ಕು.
ಹದಿನೈದು ನಾಲ್ಕಲಿ ಅರುವತ್ತು, ನಿಶೇಷ ಭಾಗ ಆಯ್ತಲ್ಲ?
ಅರವತ್ತು. ಆಗುತ್ತೆ.
ಎಷ್ಟು ಬಂತು ಭಾಗಲಬ್ಧ?
ಹದಿನಾಲ್ಕು.
ಹದಿನಾಲ್ಕು ಬರ್ತವೆ. ಹೌದು, ಆ ಇನ್ನೂರ ಹತ್ತನ್ನ ಹದಿನೈದರಿಂದ ನಾವು ಭಾಗಿಸಿದು ಅಂದ್ರೆ ಭಾಗಲಬ್ಧ ಹದಿನಾಲ್ಕು ಬರುತ್ತೆ. Very good, right. So ಛೇದ ಹದಿನೆಂಟರಾಗಿ ಒಂದು ಸಮಾನ ಭಿನ್ನರಾಶಿ ಬರ್ತಾಯ್ತಲ್ಲ.
ಹಾಂ.
ಈಗ ಮತ್ತೆ ಹೇಳ್ತಾರೆ, ಆ ಇನ್ನೂರ ಎಪ್ಪತ್ತನೇ ಇನ್ನೂರ ಹತ್ತಿದೆಯಲ್ಲ, ಅದಕ್ಕೆ ಮತ್ತೊಂದು ಸಮಾನ ಭಿನ್ನರಾಶಿ ಬರೀರಿ. ಹೆಂಗಿರ್ಬೇಕು ಅಂದ್ರೆ ಡಿನಾಮಿನೇಟರ್ ಮೂವತ್ತಾಗಿರ್ಬೇಕು, ಛೇದ ಮೂವತ್ತಾಗಿರುವಂಥ ಒಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಸೊ ಆಗ ನೀವು ನೀವೇ ಪ್ರಶ್ನೆ ಕೇಳ್ಕೊಳ್ಳಿ, ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬೇಕಾದ್ರೆ
ಅಂಶ ಮತ್ತು ಛೇದನ ಒಂದೇ ನಂಬರಿಂದ ಭಾಗಿಸ್.
ಒಂದೇ ನಂಬರಿಂದ ಗುಣಿಸ್ಬೇಕು ಅಂದ್ರೆ ಭಾಗಿಸ್ಬೇಕು. ಇನ್ನೂರ ಎಪ್ಪತ್ತು ಮೂವತ್ತಾಗಿದೆ, ಚಿಕ್ಕದಾಯ್ತಾ ದೊಡ್ಡದಾಯ್ತಾ?
ಚಿಕ್ಕದಾಗಿದೆ.
ಚಿಕ್ಕದಾಗಬೇಕಾದ್ರೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸಿದ್ರೆ ಮೂವತ್ತು ಬರುತ್ತೆ ನಮಗೆ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಏನು ಮಾಡ್ತೀರಿ?
ಭಾಗಿಸ್.
ಯಾವುದನ್ನ?
ಇನ್ನೂರ ಎಪ್ಪತ್ತು.
ಇನ್ನೂರ ಎಪ್ಪತ್ತನೇ ಭಾಗಿಸಿ. ಎಷ್ಟರಿಂದ?
ಮೂವತ್ತು.
ಮೂವತ್ತರಿಂದ ಭಾಗಿಸಿ. ಭಾಗಿಸೋಣ?
ಹಾಂ.
ಎಷ್ಟು ಭಾಗಿಸಿ? ಮೂವತ್ತರಿಂದ ಎರಡು, ಮೂವತ್ತು ಸೊನ್ನೆ ಸೊನ್ನೆ, ಶೇಷ ಎರಡು, ಏಳು ಇಳಿಸ್ಕೊಳ್ಳಿ.
ಸೊನ್ನೆ. ಎರಡು. ಸೊನ್ನೆ.
ಹಾಂ, ಮೂವತ್ತು ಸೊನ್ನೆಗೆ ಸೊನ್ನೆ, ಶೇಷ ಇಪ್ಪತ್ತೇಳು, ಶೇ ಸೊನ್ನೆ ಇಳಿಸ್ಕೊಳ್ಳಿ.
ಸೊನ್ನೆ. ಏಳು. ಏಳು.
ಎಷ್ಟು ಬರುತ್ತೆ?
ಮೂವತ್ತ.
ಮೂವತ್ತ ಒಂಬತ್ತಲಿ ಒಂಬತ್ತು ಸೊನ್ನೆ ಸೊನ್ನೆ, ಒಂಬತ್ತು ಮೂರಲಿ ಇಪ್ಪತ್ತೇಳು. ಎಸ್, ಶೇಷ.
ಆರು. ಸೊನ್ನೆ.
ಸೊ ಎಷ್ಟು ಬಂತು ಭಾಗಲಬ್ಧ?
ಒಂಬತ್ತು.
ಹಾಗಾದ್ರೆ ಇದನ್ನ ಎಷ್ಟರಿಂದ ಭಾಗಿಸ್ಬೇಕು?
ಒಂಬತ್ತರಿಂದ.
ಇದನ್ನ ಒಂಬತ್ತರಿಂದ ಭಾಗಿಸಿದ್ರೆ ಇದನ್ನು ಕೂಡ ಭಾಗಲಬ್ಧ ಎಷ್ಟು ಬರುತ್ತೋ ಅದೇ ಭಾಗಲಬ್ಧನೇ ಇದನ್ನ ಭಾಗಿಸಿ ಮಕ್ಕಳೇ.
ಒಂಬತ್ತರಿಂದ ಭಾಗಿಸ್.
ಓಕೆ, ಆಗ ನಿಮಗೆ ಭಾಗಲಬ್ಧ ಮೂವತ್ತು ಸಿಕ್ಕೇ ಸಿಗುತ್ತೆ, ಆಯ್ತಾ? ಬೇಕಾದ್ರೆ ನೀವು ಭಾಗಿಸಿ ನೋಡ್ಕೋಬೋದು, ಚೆಕ್ ಮಾಡ್ಬೋದು, ಭಾಗಿಸಿ ಮೂವತ್ತು ಬರುತ್ತೆ ಅಂತ ನೋಡ್ಕೋಬೋದು. ಒಂಬತ್ತು ಮೂರು ಇಪ್ಪತ್ತೇಳು, ಒಂಬತ್ತು ಸೊನ್ನೆ ಸೊನ್ನೆ, ಮೂವತ್ತು ನಿಮ್ಗೆ ಉತ್ತರವಾಗಿ ಬರುತ್ತೆ. ಸೊ ಈಗ ಒಂಬತ್ತರಿಂದ ಇನ್ನೂರ ಹತ್ತನ್ನ ಭಾಗಿಸೋಣ.
ಹಾಂ.
ಎಸ್, ಭಾಗಿಸಿ. ಒಂಬತ್ತರಿಂದ ಎರಡು,
ಸೊನ್ನೆ.
ಟೂ, ಒಂದು ನಿಮಿಷ, ಒಂಬತ್ತೆರಡಲಿ ಹದಿನೆಂಟು, ಮೂವತ್ತು, ಮೂವತ್ತಾರು, ಛೇದ ಮೂವತ್ತಾರು ಆಗಿರುವಂತೆ. ಮಕ್ಕಳೇ, ಒಂದು ಸಣ್ಣ ಬದಲಾವಣೆ ಮಾಡಿದ್ದೇನೆ. ಈ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬರೀಬೇಕಂತೆ ಛೇದ ಎಷ್ಟು ಬರಬೇಕು ಅಂದರೆ ಡಿನಾಮಿನೇಟರ್ ಎಷ್ಟು ಬರಬೇಕು? ಆರು ಬರಬೇಕು. ಆರು ಬರುವಂತೆ ಇದಕ್ಕೆ ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ದತ್ತ ಭಿನ್ನರಾಶಿ ಸಮಾನ ಭಿನ್ನರಾಶಿ ಬೇಕಾದರೆ ಛೇದ ಅಂಶನ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು ಇಲ್ಲ ಭಾಗಿಸ್ಬೇಕು. ಇನ್ನೂರ ಎಪ್ಪತ್ತು ಆರು ಆಗ್ಬೇಕಾದ್ರೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸ್ಬೇಕು ಗೊತ್ತಾ?
ಗೊತ್ತಿಲ್ಲ.
ಇಲ್ಲ. ಆಗ ಏನು ಮಾಡಿ ಅಂದರೆ ಆ ಇನ್ನೂರ ಎಪ್ಪತ್ತನ್ನು ಇದೇ ಆರರಿಂದನೇ ಭಾಗಿಸಿ. ಭಾಗಿಸೋಣ.
ಹಾಂ.
ಆರರಿಂದ ಎರಡು, ಆರು ಸೊನ್ನೆ ಸೊನ್ನೆ, ಶೇಷ ಏಳು ಇಳಿಸ್ಕೊಳ್ಳಿ.
ಸೊನ್ನೆ. ಎರಡು.
ಎಷ್ಟು ಬರುತ್ತೆ?
ಎರಡು ಅಲ್ಲ, ಆರು ಮೂರಲಿ.
ಆರ ಆರು ಮೂರ್ಲಿ ಹದಿನೆಂಟು, ಆರು ನಾಲ್ಕಲಿ ನಾಲ್ಕು ಗುಂಪಾಗುತ್ತಾ ಇಲ್ಲ?
ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು. ಆಗುತ್ತೆ.
ಆರು ಐದ್ಲಿ
ಮೂವತ್ತು.
ಐದು ಗುಂಪಾಗುತ್ತಾ ಇಲ್ಲ?
ಅಲ್ಲ.
ಐದು ಆಗಲ್ಲ, ಮ್ಯಾಕ್ಸಿಮಮ್ ನಾಲ್ಕು ಗುಂಪು.
ಐದು ನಾಲ್ಕು.
ಆರು ನಾಲ್ಕು ಇಪ್ಪತ್ನಾಲ್ಕು, ಶೇಷ ಮೂರು, ಸೊನ್ನೆ ಇಳಿಸ್ಕೊಳ್ಳಿ.
ಮೂರು.
ಎಷ್ಟು ಬರುತ್ತೆ?
ಐದು.
ಆರು ಐದ್ಲಿ ಮೂವತ್ತು.
ಮೂವತ್ತು.
Very good, right. So ಅಂದರೆ ಇದನ್ನ ಎಷ್ಟು ಬಂತು ಭಾಗಲಬ್ಧ?
ನಲವತ್ತೈದು.
ಹಾಗಾದ್ರೆ ಎಷ್ಟಿಂದ ಭಾಗಿಸ್ಬೇಕು?
ನಲವತ್ತೈದಿಂದ ಭಾಗಿಸ್.
ನಲವತ್ತೈದರಿಂದ ಭಾಗಿಸ್ಬೇಕು ಮಕ್ಕಳೇ. ಭಾಗಿಸೋಣವೇ? ಸೊ ಇದನ್ನ ನಲವತ್ತೈದರಿಂದ ಭಾಗಿಸೋಣ, ಇದನ್ನು ಕೂಡ ನಲವತ್ತೈದರಿಂದ ಭಾಗಿಸ್ಬೇಕು.
ಹಾಂ. ನಲವತ್ತೈದರಿಂದ ಭಾಗಿಸ್.
ಎಸ್, ಸೊ ಭಾಗಿಸಿ. ಹಾಗಾದ್ರೆ ಮಕ್ಕಳೇ ಮತ್ತೊಂದು ಸಣ್ಣ ಬದಲಾವಣೆ, ನಾನೇ ಹಾಗೆ ಮೌಖಿಕವಾಗಿ ಪ್ರಶ್ನೆಗಳನ್ನ ಹಾಕುವಂಥದ್ರಿಂದ ಸಣ್ಣ ವ್ಯತ್ಯಾಸ ಆಗ್ತಾ ಇದೆ, ಹಾಗಾಗಿ ಒಂಚೂರು ಬದಲಾವಣೆ ಮಾಡ್ಕೊತಾ ಇದ್ದೀನಿ. ಛೇದ ಒಂಬತ್ತಾಗಿರುವಂತೆ ಒಂದು ಸಮಾನ ಭಿನ್ನರಾಶಿ ಬರೀರಿ ಅಂತಾರೆ. ಸೊ ಡಿನಾಮಿನೇಟರ್ ಒಂಬತ್ತಂತೆ, ಡಿನಾಮಿನೇಟರ್ ಬರ್ಕೊಂಡ್ಬಿಡ್ತೀನಿ. ಇನ್ನೂರ ಎಪ್ಪತ್ತೊಂಬತ್ತು ಆಗ್ಬೇಕಾದ್ರೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸಿದ್ರೆ ಒಂಬತ್ತು ಬರುತ್ತೆ ಗೊತ್ತಾ?
ಗೊತ್ತಿಲ್ಲ.
ಇಲ್ಲ. ಅದಕ್ಕೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಒಂಬತ್ತರಿಂದ ಆ ಇನ್ನೂರ ಎಪ್ಪತ್ತನ್ನು ಭಾಗ ಭಾಗಿಸ್ಬಿಡಿ. ಸೊ ಭಾಗಿಸಿ, ಒಂಬತ್ತರಿಂದ ಎರಡು, ಒಂಬತ್ತು ಸೊನ್ನೆಗೆ ಸೊನ್ನೆ, ಶೇಷ ಎರಡು, ಏಳು ಇಳಿಸ್ಕೊಳ್ಳಿ.
ಸೊನ್ನೆ. ಸೊನ್ನೆ. ಎರಡು. ಎರಡು ನಾಲ್ಕು ಅಲ್ಲ, ಥೋ.
ಈ ಒಂಬತ್ತು ಮೂರಲಿ.
ಒಂಬತ್ತು ಮೂರ್ಲಿ ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಶೇಷ ಸೊನ್ನೆ.
ಇಪ್ಪತ್ತೇಳು. ಸೊನ್ನೆ.
ಈಗ ಸೊನ್ನೆ ಇಳಿಸ್ಕೊಳ್ಳಿ.
ಸೊನ್ನೆ ಎಣಿಸ್ಕೊಳ್ಳಿ. ಸೊನ್ನೆ.
ಒಂಬತ್ತು ಸೊನ್ನೆಗೆ ಸೊನ್ನೆ, ಶೇಷ ಎಲ್ಲ ಅಂಕಿ ಬಾಕ್ಸ್ ಆಯಿತು.
ಸೊನ್ನೆ. ಸೊನ್ನೆ. ಹಾಂ.
ಎಷ್ಟು ಬಂತು?
ಮೂವತ್ತು.
ಅಂದರೆ ಇದು ಒಂಬತ್ತು ಆಗ್ಬೇಕಾದ್ರೆ ಎಷ್ಟರಿಂದ ಭಾಗಿಸ್ಬೇಕಂತೆ?
ಮೂವತ್ತಿಂದ ಭಾಗಿಸ್ಬೇಕು.
ಮೂವತ್ತರಿಂದ ಭಾಗಿಸ್ಬೇಕಂತೆ ಮಕ್ಕಳೇ. ಸೊ ಬಾಗ್ಸೋಣ. ಹಾಂ, ಇದನ್ನು ಮೂವತ್ತರಿಂದ ಭಾಗಿಸಿದ್ರೆ ಇದನ್ನು ಕೂಡ ಮೂವತ್ತರಿಂದ ಭಾಗಿಸ್ಬೇಕಂತೆ.
ಹಾಂ. ಮೂವತ್ತರಿಂದ ಭಾಗಿಸ್ಬೇಕು.
ಭಾಗಿಸಿ ಮೂವತ್ತರಿಂದ ಇನ್ನೂರ ಹತ್ತು. ಎಸ್, ಮೂವತ್ತರಿಂದ ಎರಡು, ಮೂವತ್ತು ಸೊನ್ನೆಗೆ ಶೇಷ ಎರಡು, ಒಂದು ಇಳಿಸ್ಕೊಳ್ಳಿ.
ಸೊನ್ನೆ. ಸೊನ್ನೆ. ಸ ಎರಡು. ಮೂವತ್ತು ಸೊನ್ನೆ.
ಒಂದು ಗುಂಪು ಆಗಲ್ಲ, ಮೂವತ್ತರ ಒಂದು ಗುಂಪು ಆಗ ಒಂದು ಮೂವತ್ತಿರಬೇಕು, ಇಲ್ಲ.
ಆಗಲ್ಲ. ಆಗಲ್ಲ.
ಸೊ ಆಗ ಸೊನ್ನೆ ಗುಂಪು, ಮೂವತ್ತು ಸೊನ್ನೆಗೆ ಶೇಷ ಇಪ್ಪತ್ತೊಂದು, ಸೊನ್ನೆ ಇಳಿಸ್ಕೊಳ್ಳಿ.
ಸೊನ್ನೆ. ಇಪ್ಪತ್ತೊಂದು.
ಎಷ್ಟಾಯ್ತು?
ಇನ್ನೂರ ಹತ್ತು.
ಹಾಂ, ಮೂವತ್ತರ ಒಂದು ಗುಂಪು ಮಾಡೋಕ್ಕೆ ಎಷ್ಟಿರಬೇಕು?
ಮೂವತ್ತು.
ಮೂವತ್ತರ ಒಂದು ಗುಂಪು ಮಾಡೋದಕ್ಕೆ ಮೂವತ್ತಿರಬೇಕು. ಮೂವತ್ತರ ಎರಡು ಗುಂಪು ಮಾಡೋಕ್ಕೆ ಅರವತ್ತು, ಎರಡು ಗುಂಪು ಆಗುತ್ತಾ ಇಲ್ಲ?
ಅರವತ್ತು. ಆಗುತ್ತೆ.
ಮೂರು ಗುಂಪು ಮಾಡೋಕ್ಕೆ ತೊಂಬತ್ತಿರಬೇಕು, ಇದೆಯಾ ಇಲ್ಲ?
ತೊಂಬತ್ತು. ಇದೆ.
ಇದೆ. ನಾಲ್ಕು ಗುಂಪು ಆಗೋಕ್ಕೆ ನೂರಿಪ್ಪತ್ತಿರಬೇಕು, ಇದೆಯಾ ಇಲ್ಲ?
ನೂರ ಇಪ್ಪತ್ತು. ಇದೆ.
ಐದು ಗುಂಪು ಆಗೋಕ್ಕೆ ನೂರೈವತ್ತಿರಬೇಕು, ಇದೆಯಾ ಇಲ್ವಾ?
ನೂರ ಐವತ್ತು. ಇದೆ.
ಆರು ಗುಂಪು ಆಗೋಕ್ಕೆ
ನೂರ ಎಪ್ಪತ್ತು. ಎಂಬತ್ತು.
ಎಂಬತ್ತಿರಬೇಕು, ಇದೆಯಾ ಇಲ್ವಾ?
ಇದೆ.
ಇದೆ. ಏಳು ಗುಂಪಾಗಕ್ಕೆ
ಇನ್ನೂರ ಹತ್ತು.
ಹೌದು, ಮೂವತ್ತರ ಏಳು ಗುಂಪಾಗಕ್ಕೆ ಇನ್ನೂರ ಹತ್ತು ಇರಬೇಕು, ಇದೆಯಾ ಇಲ್ವಾ?
ಇದೆ.
ಕರೆಕ್ಟಾಗಿದೆ ಅಲ್ಲ? ಅಂದರೆ ಎಷ್ಟು ಗುಂಪಾಗುತ್ತೆ?
ಇನ್ನೂರ ಹತ್ತು.
ಇನ್ನೂರ ಹತ್ತು ಗುಂಪು ಆಗ್ಬೇ ಆಗಕ್ಕೆ ಎಷ್ಟು ಗುಂಪು ಇರ್ಬೇಕು? ಆಗ್ಬೇಕು ಆಗ್ಬೋದು ಆಗುತ್ತೆ ಏಳು ಗುಂಪು.
ಏಳು.
ಮೂವತ್ತೇಳು ಇನ್ನೂರ ಹತ್ತು.
ಇನ್ನೂರ ಐವತ್ತು.
ಸೊ ನಿಶೇಷ ಭಾಗ ಆಯಿತು. ಎಷ್ಟು ಬಂತು ಭಾಗಲಬ್ಧ?
ಏಳು.
ಏಳು ಬಂತು. ಸೊ ಈ ರೀತಿಯಾಗಿ ಮಕ್ಕಳೇ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳ್ಕೊಳ್ತಾ ಉತ್ತರನ ಹುಡುಕ್ತಾ ಹೋಗಿ. ಕೊನೆಯ ಪ್ರಶ್ನೆ, ಇನ್ನೂರ ಎಪ್ಪತ್ತನೇ ಇನ್ನೂರ ಹತ್ತಿದೆ, ಇದಕ್ಕೊಂದು ಸಮಾನ ಭಿನ್ನರಾಶಿ ಬರಿಬೇಕಂತ ಒಂದು ಕಂಡೀಷನ್ ಏನು ಅಂದರೆ ಅಂಶ ಹದಿನಾಲ್ಕು ಆಗಿರಬೇಕು, ನ್ಯೂಮರೇಟರ್ ಹದಿನಾಲ್ಕು ಆಗಿರ್ಬೇಕಂತ.
ಅದು
ಸೊ ನ್ಯೂಮರೇಟರ್ ಬರ್ಕೊಂಬಿಡಿ, ಅಂಶ ಬರ್ಕೊಂಬಿಡಿ. ಅಂದರೆ ಇನ್ನೂರ ಹತ್ತು ಹದಿನಾಲ್ಕು ಆಗಬೇಕಾದ್ರೆ ಏನು ಮಾಡಬೇಕು?
ಭಾಗಿಸ್ಬೇಕು.
ಹೌದು, ಭಾಗಿಸ್ಬೇಕು. ದತ್ತ ಭಿನ್ನರಾಶಿಯ ಸಮಾನ ಭಿನ್ನರಾಶಿ ಬೇಕು ಅಂದರೆ ಛೇದನ ಅಂಶ ಒಂದೇ ಸಂಖ್ಯೆಯಿಂದ ಗುಣಿಸ್ಬೇಕು ಇಲ್ಲ ಭಾಗಿಸ್ಬೇಕು. ಇನ್ನೂರ ಹತ್ತಿರದ ಹದಿನಾಲ್ಕು ಆಗಿದೆ ಅಂದರೆ ಗುಣಿಸ್ಲಾ ಭಾಗಿಸ್ಲಾ?
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟಿಂದ ಭಾಗಿಸಿದ್ರೆ ಹದಿನಾಲ್ಕು ಬರುತ್ತೆ ಗೊತ್ತಾ?
ಗೊತ್ತಿಲ್ಲ.
ಇಲ್ಲ, ಮತ್ತೆ ಹೆಂಗೆ ತಿಳ್ಕೊಳ್ಳೋದು?
ಭಾಗಿಸ್ಬೇಕು.
ಹೌದು, ಆ ಇನ್ನೂರ ಹತ್ತನ್ನೇ ಎಷ್ಟಿಂದ ಭಾಗಿಸಿ?
ಹದಿನಾಲ್ಕು.
ಹದಿನಾಲ್ಕರಿಂದ ಭಾಗಿಸಿ. ಹದಿನಾಲ್ಕರಿಂದ ಎರಡು, ಹದಿನಾಲ್ಕು ಸೊನ್ನೆ ಸೊನ್ನೆ, ಶೇಷ ಒಂದು ಇಳಿಸ್ಕೊಳ್ಳಿ.
ಸೊನ್ನೆ. ಎರಡು.
ಎಷ್ಟು ಗುಂಪಾಗುತ್ತೆ?
ಒಂದು.
ಹದಿನಾಲ್ಕು ಒಂದ್ಲಿ ಹದಿನಾಲ್ಕು, ಶೇಷ ಏಳು, ಸೊನ್ನೆ ಇಳಿಸ್ಕೊಳ್ಳಿ.
ಹದಿನಾಲ್ಕು. ಏಳು. ಹದಿನಾಲ್ಕು. ಐದು.
ಐದ್ಲಿ ಹದಿನಾಲ್ಕು ಐದ್ಲಿ ಎಪ್ಪತ್ತು, ಶೇಷ ಸೊನ್ನೆ.
ಎಪ್ಪತ್ತು. ಸೊನ್ನೆ.
ಅಂದ್ರೆ ಎಷ್ಟಿಂದ ಭಾಗಿಸ್ಬೇಕಂತೆ?
ಹದಿನೈದಿಂದ.
ಹೌದು, ಹದಿನೈದಿಂದ ಇನ್ನೂರ ಹತ್ತು ಭಾಗಿಸಿ ಮಕ್ಕಳೇ, ಖಂಡಿತ ನಿಮ್ಗೆ ಹದಿನಾಲ್ಕು ಬರುತ್ತೆ. ಆಯ್ತಾ?
ಹಾಂ.
ಸೊ ಇದನ್ನ ಹದಿನೈದರಿಂದ ಭಾಗಿಸಿದ್ಮೇಲೆ ಇದನ್ನು ಕೂಡ ಹದಿನೈದರಿಂದ ಭಾಗಿಸ್ಬೇಕು ಮಕ್ಕಳೇ.
ಹದಿನೈದು.
ಭಾಗಿಸೋಣವೇ?
ಹಾಂ.
ಎಸ್, ಇನ್ನೂರ ಎಪ್ಪತ್ತರ ಹದಿನೈದರಿಂದ ಭಾಗಿಸ್ತಾ ಇದ್ದೀನಿ. ಹದಿನೈದರಿಂದ ಎರಡು,
ಎರಡು ಐದು ಸೊನ್ನೆ.
ಹದಿನೈದು ಸೊನ್ನೆಗೆ ಶೇಷ ಏಳು ಇಳಿಸ್ಕೊಳ್ಳಿ.
ಸೊನ್ನೆ. ಎರಡು. ಸೊನ್ನೆ ಅಲ್ಲ ಹದಿನೈದು.
ಆ ಒಂದು ಗುಂಪಾಗುತ್ತೆ, ಎರಡು ಗುಂಪಾಗಿ ಮೂವತ್ತಿರಬೇಕು, ಇಲ್ಲ ಇಲ್ಲಿ ಒಂದೇ ಗುಂಪಾಗುತ್ತೆ ಮಕ್ಕಳೇ. ಏಳರಾಗ ಐದು ಹೋದ್ರೆ ಎರಡು, ಎರಡರಾಗ ಒಂದು ಹೋದ್ರೆ ಒಂದು.
ಎರಡು. ಸೊನ್ನೆ ಅಲ್ಲ ಒಂದು.
ಈಗ ಸೊನ್ನೆ ಇಳಿಸ್ಕೊಳ್ಳಿ.
ಸೊನ್ನೆ.
ಎಷ್ಟಾಯಿತು?
ನೂರಿಪ್ಪತ್ತು.
ಎಷ್ಟು ಗುಂಪಾಗುತ್ತೆ?
ಎಂಟು.
ಎಂಟು ಗುಂಪು. ಹದಿನೈದು ಎಂಟು ಗುಂಪು ಮಾಡೋಕೆ ಎಷ್ಟಿರಬೇಕು?
ನೂರಿಪ್ಪತ್ತು.
ನೂರ ಇಪ್ಪತ್ತು. ಶೇಷ?
ಸೊನ್ನೆ.
ಇನ್ಯಾವ್ದಾದ್ರು ಇದೆಯಾ?
ಇಲ್ಲ.
ಇಲ್ಲ. ಎಷ್ಟು ಬಂತು?
ಹದಿನೆಂಟು.
ಎಷ್ಟು?
ಹದಿನೆಂಟು.
ಹದಿನೆಂಟು. ಹೌದು ಮಕ್ಕಳೇ, ಇನ್ನೂ ಇನ್ನೂರ ಎಪ್ಪತ್ತನ್ನು ಹದಿನೈದರಿಂದ ಭಾಗಿಸಿದ್ರೆ ಹದಿನೆಂಟು ಬರುತ್ತೆ. ಈ ರೀತಿಯಾಗಿ ನಿಮ್ಮ ಪುಸ್ತಕದಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ. ಅಲ್ಲಿ ಥರ ಸಮಾನ ಭಿನ್ನರಾಶಿ ಬರೆಯೋಕ್ಕೆ ಹೇಳಿದ್ದಾರೆ, ಬರೀತಾರಲ್ಲ?
ಹಾಂ.
ಓಕೆ.